ಅನ್ಮೋಡದಲ್ಲಿ ಮೂವತ್ತು ಮೀಟರ್ ಅಂತರದಲ್ಲಿ ನಿರ್ಮಿಸಲಾದ ಎರಡು ಚೆಕ್ ನಾಕಾಗಳು ಪ್ರಯಾಣಿಕ ವರ್ಗಕ್ಕೆ ತೊಂದರೆಕಾರಿಯಾಗಿ ಪರಿಣಮಿಸ್ತಾ ಇವೆ. ಅನೇಕ ವರ್ಷಗಳಿಂದ ಗೋವಾ ರಾಜ್ಯದಿಂದ ಕರ್ನಾಟಕಕ್ಕೆ ಬರುವ ವಾಹನಗಳಲ್ಲಿ ಗೋವಾ ತಯಾರಿಕಾ ಮದ್ಯದ ತಪಾಸಣೆಯನ್ನ ಅನ್ಮೋಡದ ಅಬಕಾರಿ ಚೆಕ್ ನಾಕಾದಲ್ಲಿ ನಡೆಸಲಾಗ್ತಾ ಇತ್ತು. ಜೊತೆಗೆ ಇದೇ ಸ್ಥಳದಲ್ಲಿ ಪೊಲೀಸರು ಕೂಡ ಯಾವುದೇ ಅನಧಿಕೃತ ಸಾರಿಗೆ ನಡೆಸ್ತಾ ಇರುವುದೇ ಎಂಬುದನ್ನು ವೀಕ್ಷಿಸ್ತಾ ಇದ್ರು. ಆದರೆ ಕಳೆದ ಹತ್ತು ದಿನಗಳಿಂದ ಪೊಲೀಸ್ ಇಲಾಖೆಯು ಅಬಕಾರಿ ಚೆಕ್ ನಾಕಾದಿಂದ ಕೇವಲ ಮೂವತ್ತು ಮೀಟರ್ ಅಂತರದಲ್ಲಿಯೇ ಇನ್ನೊಂದು ಚೆಕ್ ನಾಕಾವನ್ನ ಸ್ಥಾಪಿಸಿದೆ. ಗೋವಾ ರಾಜ್ಯದಿಂದ ಕರ್ನಾಟಕ ರಾಜ್ಯಕ್ಕೆ ಬರುವ ಪ್ರತಿಯೊಂದು ವಾಹನವನ್ನ ಮೊದಲು ಅಬಕಾರಿ ಚೆಕ್ ನಾಕಾದಲ್ಲಿ ಕಟ್ಟುನಿಟ್ಟಾಗಿ ತಪಾಸಣೆ ಮಾಡಲಾಗ್ತಾ ಇದೆ. ನಂತರ ಕೇವಲ ಮೂವತ್ತು ಮೀಟರ್ ದೂರದಲ್ಲಿರುವ ಪೊಲೀಸ್ ಇಲಾಖೆಯ ಚೆಕ್ ನಾಕಾದಲ್ಲಿಯೂ ಕೂಡ ಆ ವಾಹನದ ತಪಾಸಣೆಯನ್ನ ಮತ್ತೊಮ್ಮೆ ಕಟ್ಟುನಿಟ್ಟಾಗಿ ನಡೆಸಲಾಗ್ತಾ ಇದೆ. ಈ ಪರಿಸ್ಥಿತಿಯಿಂದ ಗೋವಾನಿಂದ ಕರ್ನಾಟಕಕ್ಕೆ ಹೋಗ್ತಾ ಇರುವ ಪ್ರಯಾಣಿಕ ವರ್ಗ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ವಾಸ್ತವವಾಗಿ ಗೋವಾ ರಾಜ್ಯದಿಂದ ಕರ್ನಾಟಕಕ್ಕೆ ಬರುವ ಮದ್ಯದ ತಪಾಸಣೆಯು ಅಬಕಾರಿ ಚೆಕ್ ನಾಕಾದಲ್ಲಿಯೇ ನಡೆಸುವುದು ಸೂಕ್ತವಾಗಿದೆ. ಆದರೆ ಅದೇ ವಾಹನಗಳ ಮದ್ಯ ತಪಾಸಣೆಯನ್ನ ಮತ್ತೆ ಪೊಲೀಸ್ ಇಲಾಖೆಯಿಂದ ನಡೆಸುವುದು ಅರ್ಥವಿಲ್ಲದ ತೊಂದರೆ ಎನಿಸ್ತಾ ಇದೆ ಎಂದು ಪ್ರಯಾಣಿಕ ವರ್ಗ ಹೇಳ್ತಾ ಇದೆ. ಹೆಚ್ಚಿನ ತೊಂದರೆ ತಪ್ಪಿಸೋಕೆ ಹಿಂದಿನಂತೆ ಒಂದೇ ಚೆಕ್ ನಾಕಾದಲ್ಲಿ ಎರಡು ಇಲಾಖೆಗಳ ತಪಾಸಣೆ ನಡೆಯಲಿ ಮತ್ತು ಪ್ರಯಾಣಿಕ ವರ್ಗಕ್ಕೆ ಆಗುವ ಮಾನಸಿಕ ತೊಂದರೆ ಕಡಿಮೆ ಮಾಡಲಿ ಎಂಬ ಮಾತು ಕೇಳಿ ಬರ್ತಾ ಇದೆ. ಆದ್ದರಿಂದ ಈ ವಿಷಯಕ್ಕೆ ನಿರಂತರ ಗಮನ ಹರಿಸಿ ಪ್ರಯಾಣಿಕ ವರ್ಗಕ್ಕೆ ಎರಡು ಕಡೆ ನಿಲ್ಲಬೇಕಾದ ಅವಶ್ಯಕತೆ ತೊಂದರೆಯಿಂದ ಮುಕ್ತಗೊಳ್ಳುವುದು ಅಗತ್ಯವಾಗಿದೆ.